Hi friends, welcome to my Ksy inform YouTube channel. S, ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತುಂಬಾ ಈಸಿ ರೆಸಿಪಿ ಇದು. ರಾಗಿಯಿಂದ ರಾಗಿ ಮಣ್ಣಿನ ಯಾವ ರೀತಿ ಮಾಡೋದು ಅಥವಾ ರಾಗಿ ಹಲ್ವಾ ಅಂತಲೂ ಅನ್ಬೋದು. ಯಾವ ರೀತಿ ಮಾಡೋದು, ದೇಹಕ್ಕೆ ತುಂಬಾ ಒಳ್ಳೆಯದು, ನಿಮಗೆ ಗೊತ್ತೇ ಇದೆ. ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಕಪ್ಪು ಅಥವಾ 1.5 ಕಪ್ ಆಗುವಷ್ಟು ರಾಗಿನ ನೆನೆಸಿಡಬೇಕು. ರಾತ್ರಿ ಇಡೀ ನೆನೆಸಿಟ್ಟು ಬೆಳಿಗ್ಗೆ ಮಾಡೋದಾದರೂ ಓಕೆ, ಇಲ್ಲಾಂದರೆ ಒಂದು 6 ಗಂಟೆ 7 ಗಂಟೆ ನೆನೆಸಿಡಬೇಕು. ಅದಾದಮೇಲೆ ಚೆನ್ನಾಗಿ ತೊಳೆದು ರಾಗಿನ ಮಿಕ್ಸಿಗೆ ಹಾಕ್ಕೋಬೇಕು. ಇದಕ್ಕೆ 1 ಕಪ್ ಆಗುವಷ್ಟು ಕಾಯಿ ತುರಿನೂ ಹಾಕ್ಕೋಬೇಕು. ಕಾಯಿ ತುರಿ ಹಾಕ್ಬಿಟ್ಟು ತುಂಬ ರುಚಿಯಾಗುತ್ತೆ. ಹಾಗಾಗಿ ಕಾಯಿ ತುರಿನ ಹಾಕ್ಕೊಂಡು ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇಷ್ಟೇ, ಬೇರೆ ಏನು ಹಾಕೋದು ಬೇಡ, ಎರಡೇ. ಚೆನ್ನಾಗಿ ಗ್ರೈಂಡ್ ಮಾಡಿದ ಮೇಲೆ ಒಂದು ಶುದ್ಧವಾದ ಬಟ್ಟೆಯಲ್ಲಿ ಶೋಧಿಸ್ಕೋಬೇಕು ಹಾಲನ್ನ. ಚೆನ್ನಾಗಿ ಎಲ್ಲ ಹಾಲು ಹಿಂಡಿ ತೆಗೆದಾದ್ಮೇಲೆ ಇದರದ್ದು ಇವಾಗ ಈ ಹಾಲನ್ನ ಒಂದು ಬಾಣಲೆಯಲ್ಲಿ ಹಾಕಿ, ಬೇರೆ ನೀರು ಆ್ಯಡ್ ಮಾಡೋದು ಬೇಡ, ಇಷ್ಟೇ ಸಾಕು. ಬಾಣಲೆಯಲ್ಲಿ ಹಾಕಿ ಚೆನ್ನಾಗೇ ಕಲಿಸ್ತಾ ಇರಬೇಕು. ಇಷ್ಟೇ ಇದರದ್ದು ಸ್ವಲ್ಪ ಕೆಲಸ ಇನ್ನೂ ಇರೋದು, ಜಾಸ್ತಿ ಹೀಗೇ ಕಲಿಸ್ತಾನೇ ಇರಬೇಕು. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಹುಡಿನ ಹಾಕ್ಕೊಳ್ಳಿ. ಹಾಗೆ ಒಂದು ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಳ್ಳಿ. ಸಿಹಿ ಜಾಸ್ತಿ ತಿಂತೀರ ಅನ್ನೋದಾದರೆ ಜಾಸ್ತಿನೂ ಆ್ಯಡ್ ಮಾಡ್ಕೋಬಹುದು. ಇದನ್ನು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಒಂದು 15 ಮಿನಿಟ್ಸ್ ಆಗುವಷ್ಟೊತ್ತಿಗೆ ಇದು ಗಟ್ಟಿ ಆಗ್ತಾ ಬರುತ್ತೆ. ಇವಾಗ ಇದಕ್ಕೊಂದು 3 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ಳಿ. ಇವಾಗ ಮತ್ತೆ ಒಂದು 10 ನಿಮಿಷ ತಿರುಗಿಸ್ತಿದ್ದಂಗೆ ತಳ ಬಿಡೋದಕ್ಕೆ ಶುರುವಾಗುತ್ತೆ. ಅದಾದಮೇಲೆ ಒಂದು ಅಗಾಧವಾದ ಪಾತ್ರೆಗೆ ಬಾಳೆ ಎಲೆ ಹಾಕ್ಬಿಟ್ಟು ಅಥವಾ ಬಟರ್ ಪೇಪರ್ನು ಹಾಕೋಬೋದು. ಹಾಕಿ ಇದನ್ನು ಅದಕ್ಕೆ ಹಾಕಿ ಚೆನ್ನಾಗಿ ತಟ್ಟಿ ಎಲ್ಲ ನೀಟಾಗಿ ಇಟ್ಕೊಳ್ಳೋವರೆಗೂ ತಟ್ಟಿ ಇಡಬೇಕು. ಇದು ಕೂಲ್ ಆಗೋವರೆಗೂ ಇಡಬೇಕು. ಇಲ್ಲಾಂದರೆ ಫ್ರಿಜ್ನಲ್ಲೂ ಇಡ್ಬೋದು, ಇಲ್ಲಾಂದರೆ ರೂಮ್ ಟೆಂಪ್ರೇಚರ್ನಲ್ಲೂ ಕೂಲ್ ಆಗ್ಬೋದು. ಅದಾದಮೇಲೆ ಬೇರೆ ಪಾತ್ರೆಗೆ ಹಾಕ್ಕೊಂಡು ಕಟ್ ಮಾಡಿ ತಿಂದರೆ ಆಯಿತು, ರಾಗಿ ಮಣ್ಣಿ ರೆಡಿ.